Welcome to SANGS Animation. ಇದು ನಿಮ್ಮ ಕನಸುಗಳ ಕತೆಗಳ ಮನೆ.
ಬೆಳಗಾವಿ ಜಿಲ್ಲೆಯ ಮಲ್ಲೇಶಪುರ. ಅಲ್ಲಿನ ಮಣ್ಣಿಗೆ ಕೇವಲ ಬಿಸಿಲು ಮತ್ತು ಮಳೆಯ ಕಥೆಯಷ್ಟೇ ಗೊತ್ತಿತ್ತು. ಆ ಹಳ್ಳಿಯ ಪ್ರತಿ ಹೆಜ್ಜೆಯಲ್ಲೂ ಬಡತನದ ನೆರಳಿದ್ದರೂ ಕಣ್ಣುಗಳಲ್ಲಿ ನಾಳೆ ದೊಡ್ಡವರಾಗಬೇಕು ಎಂಬ ಕನಸಿನ ಬೆಂಕಿಯಿತ್ತು. ಆದ್ರೆ ಆ ಕನಸಿಗೆ ಯಾವಾಗ್ಲೂ ಒಂದೇ ಅಡಚಣೆ, ಹಣೆಬರಹ.
ಶಿವರಾಜ, ಎಷ್ಟು ಹೊತ್ತಾಯ್ತು ನಿನಗೆ? ಕಾಲೇಜಿನ ಪುಸ್ತಕ ಹಿಡ್ಕೊಂಡು ಕೂತ್ರೆ ಹೊಟ್ಟೆ ತುಂಬುತ್ತಾ? ನಿನ್ನ ಕನಸು ದೊಡ್ಡದು ಅಂತ ಗೊತ್ತು ಮಗ, ಆದರೆ ಹಸಿವು ಅದಕ್ಕಿಂತ ದೊಡ್ಡದು.
ಅಮ್ಮ, ಇನ್ನೆರಡು ದಿನ ಕಾಯಿ, ಊರಿನವರು ಹೇಳಿದ ಕೆಲಸಕ್ಕೆ ಹೋಗುತ್ತೇನೆ. ಆದರೆ ರಾತ್ರಿ ಹೊತ್ತು ಈ ಕನಸು ಕಣ್ಣು ಬಿಡಲು ಬಿಡುವುದಿಲ್ಲ ಅಮ್ಮ. ನನ್ನ ಅಪ್ಪ ಬದುಕಿದ್ದರೆ ನಾನು ಇವತ್ತೇ ನಗರಕ್ಕೆ ಹೋಗಿ ಶಿಕ್ಷಕನ ಪರೀಕ್ಷೆ ಬರೆಯುತ್ತಿದ್ದೆ.
ನಿನ್ನಪ್ಪನ ಹೆಸರನ್ನು ಪದೇ ಪದೇ ಹೇಳಿ ನನ್ನ ಕರುಳನ್ನು ಯಾಕೆ ಹಿಂಡುತ್ತೀಯ? ಎಲ್ಲವೂ ಹಣೆಬರಹದ ಆಟ. ನಾವು ನಮ್ಮ ಪಾಡಿಗೆ ಸಣ್ಣವರಿಗೆ ಇರಬೇಕು.
ಇಲ್ಲಮ್ಮ, ನಾನು ಹಣಬರಹವನ್ನು ನಂಬುವುದಿಲ್ಲ. ಈ ಕಷ್ಟಕ್ಕೆ ಏನಾದರೂ ಉತ್ತರ ಇರಲೇಬೇಕು. ನನ್ನ ಬದುಕಿನ ಗುಟ್ಟನ್ನು ಅರಿತುಕೊಳ್ಳುತ್ತೇನೆ. ಈಗ ಹೋಗಿ ಹೊಲಗಳ ಕಡೆ ಸುತ್ತಾಡಿ ಬರುತ್ತೇನೆ. ಅಬ್ಬಾ, ಈ ಮರದ ಬೇರುಗಳ ಕೆಳಗೆ ಇದು ಏನಿದು? ಅಷ್ಟೊಂದು ಕಲುಷಿತವಾದರೂ ಹೊಳೆಯುತ್ತಿದೆ. ಯಾವುದೋ ಹಳೆಯ ಕಾಲದ ದೀಪವಿರಬೇಕು.
ಶಿವರಾಜ ದೀಪವನ್ನು ಕೈಯಲ್ಲಿ ಹಿಡಿದು ಬಟ್ಟೆಯಿಂದ ಜೋರಾಗಿ ಉಜ್ಜುತ್ತಾನೆ. ಆ ಕ್ಷಣ ಮಲ್ಲೇಶಪುರಕ್ಕೆ ಕಾಲ ನಿಂತಂತೆ ಭಾಸವಾಯಿತು. ಹೊಗೆ ದಟ್ಟವಾಗಿ ಆವರಿಸಿ ಅದರಿಂದ ಮರವಿಂದ ಎಂಬ ವಿಚಿತ್ರ ಮಾಯಾಜೀವ ಹೊರಬಂದ. ಅವನ ಕಣ್ಣುಗಳು ಮಿಂಚಿನಂತೆ ಇದ್ದವು.
ನನ್ನ ನಾಮ ಮರವಿಂದ. ಸಾವಿರಾರು ವರ್ಷಗಳಿಂದ ನಾನು ಈ ದೀಪದಲ್ಲೇ ಶಪ್ತನಾಗಿದ್ದೆ. ನನ್ನನ್ನು ಸ್ವತಂತ್ರಗೊಳಿಸಿದ ನೀನು ಯಾವುದನ್ನಾದರೂ ಮೂರು ಬಯಕೆಗಳನ್ನು ಕೇಳು.
ಮೂರು ಬಯಕೆಗಳು. ನನ್ನ ತಾಯಿಗೆ ಚಿನ್ನ ಬೇಕು ಎಂದು ಕೇಳಬಹುದಿತ್ತು. ನನಗೆ ರಾಜಕುಮಾರನ ಸುಖ ಬೇಕು ಎಂದು ಕೇಳಬಹುದಿತ್ತು. ಆದರೆ ನಾನು ಒಂದೇ ಒಂದು ಬಯಕೆಯನ್ನು ಮಾತ್ರ ಕೇಳುತ್ತೇನೆ ಮರವಿಂದ.
ಹೇಳು ಮನುಜ.
ಪರೋಪಕಾರ ಬಯಕೆ ಕೇಳುವವರನ್ನು ನಾನು ಕಡಿಮೆ ನೋಡಿದ್ದೇನೆ. ನಿನ್ನ ಹೃದಯ ಶುದ್ಧವಾಗಿದೆ.
ಆ ಕ್ಷಣ ಹಳ್ಳಿಗೆ ಹೊಸ ಶಕ್ತಿಯೊಂದು ತುಂಬಿತು. ಮಳೆ ಸರಿಯಾಗಿ ಬಂತು. ಒಣಗಿದ ಹೊಲಗಳು ಚಿನ್ನದಂತೆ ಬೆಳೆ ನೀಡಿದವು. ಮಲ್ಲೇಶಪುರ ಸಂಪತ್ತಿನ ಬೀಡಾಯಿತು.
ಆದರೆ ಸಂಪತ್ತು ಬಂದಲ್ಲಿ ಲಾಲಸೆಯ ಕಣ್ಣುಗಳೂ ಕೂಡ ಬೆನ್ನಟ್ಟಿಕೊಂಡು ಬರುತ್ತವೆ.
ಏನಿದು? ಈ ಮಲ್ಲೇಶಪುರ ಎಂಬ ಹಳ್ಳಿ ಇದ್ದಕ್ಕಿದ್ದಂತೆ ಇಷ್ಟು ತುರ್ತಾಗಿ ಬದಲಾಗಿದೆ ಏಕೆ? ಕಳೆದ 6 ತಿಂಗಳಿಂದ ಇವರ ಆದಾಯ ಇಡೀ ತಾಲೂಕಿಗಿಂತ ಹೆಚ್ಚಿದೆ. ಯಾರೂ ಸಾಲ ಕೇಳುತ್ತಿಲ್ಲ. ಅಲ್ಲಿ ಯಾರೋ ಮೋಸ ಮಾಡುತ್ತಿದ್ದಾರೆ.
ಸರ್, ಅಲ್ಲಿನ ಹುಡುಗ ಶಿವರಾಜ. ಅವನಿಗೆ ಏನೋ ಮಾಯಾಶಕ್ತಿ ಸಿಕ್ಕಿದೆ ಅಂತ ಊರು ತುಂಬಾ ಕಥೆಗಳಿವೆ. ಒಂದು ಹಳೆಯ ದೀಪ ಸಿಕ್ಕಿದೆ ಅಂತೆ.
ದೀಪವಾ? ಬಾಲಿಶ ಕತೆ. ಆದರೆ ಆ ದೀಪ ನನ್ನ ಕೈಗೆ ಸಿಕ್ಕರೆ ಈ ಇಡೀ ಜಿಲ್ಲೆ ನನ್ನದಾಗುತ್ತದೆ. ಆ ದೀಪ ಇಲ್ಲದೆ ಈ ಹಳ್ಳಿ ಸುಮ್ಮನೆ ಇರಲು ಸಾಧ್ಯವಿಲ್ಲ. ರಾತ್ರಿಯೇ ಅಲ್ಲಿಗೆ ಹೋಗೋಣ, ನನ್ನದೇ ಯೋಜನೆ.
ಕತ್ತಲೆಯಲ್ಲಿ ಸೊಮ್ಮಣ್ಣ ಮಾಲ್ತಿಯ ಮನೆಗೆ ನುಗ್ಗಿದ. ಅಮ್ಮ ಮಗನ ಅರಿವಿಗೆ ಬಾರದಂತೆ ಬಚ್ಚಿಟ್ಟಿದ್ದ ದೀಪವನ್ನು ಹಿಡಿದೊಯ್ದ. ಆ ಕ್ಷಣದಲ್ಲಿ ಅವನ ಹೃದಯ ಲಾಲಸೆಯಿಂದ ಕುದಿಯುತ್ತಿತ್ತು. ಸೊಮ್ಮಣ್ಣ ದೀಪದೊಂದಿಗೆ ವೇಗವಾಗಿ ನಡೆದು ಹೋಗುತ್ತಾನೆ.
ಈಗ ನಾನೇ ರಾಜ. ಮರವಿಂದ, ಹೊರಬಾ. ನನಗಾಗಿ ಚಿನ್ನ ಬೆಳ್ಳಿ, ಈ ಸಂಪತ್ತು ಕೇವಲ ನನ್ನದು.
ನಿಲ್ಲು, ಲಾಲಸೆ. ಈ ದೀಪ ಅಪೇಕ್ಷೆಯ ಪ್ರಯೋಗಕ್ಕಾಗಿಯಲ್ಲ, ಪರೋಪಕಾರಕ್ಕಾಗಿ ಮೀಸಲಾಗಿಟ್ಟಿದ್ದು. ನಿನ್ನ ಲಾಲಸೆಗೆ ಹಳ್ಳಿ ಕತ್ತಲಾಗಲಿ ಎಂದು ನಾನು ಶಾಪ ನೀಡಲಾರೆ. ಆದರೆ ಶುದ್ಧ ಉದ್ದೇಶಕ್ಕೆ ಅಡ್ಡಿಯಾದ ನೀನು ನಿನ್ನದೇ ಲಾಲಸೆಯಲ್ಲಿ ಸಿಕ್ಕಿಬೀಳು. ನೀನು ಈ ದೀಪವನ್ನು ಅಪಹರಿಸಿದವನಲ್ಲ, ನೀನು ಅದರ ಗುಲಾಮ.
ಇಲ್ಲ, ನನಗೆ ಶಾಪ ಬೇಡ. ಮರವಿಂದ, ನನ್ನನ್ನು ಕ್ಷಮಿಸು.
ಅಧಿಕಾರಿ ಅಜ್ಞಾತವಾಗಿ ಕಾಡಿನೊಳಗೆ ಕಣ್ಮರೆಯಾದ. ಹಳ್ಳಿ ಮತ್ತೆ ಮೌನವಾಯಿತು. ಆದರೆ ಸಂಪತ್ತು ಮಾತ್ರ ಉಳಿದಿತ್ತು. ಮಲ್ಲೇಶಪುರಕ್ಕೆ ಮಾಯಾದೀಪದ ಕತೆ ಮರೆಯದಂತಹ ಒಂದು ಪಾಠವಾಯಿತು. ದೀಪಕ್ಕೆ ಲಾಲಸೆಯಿಂದ ಹತ್ತಿದರೆ ಬೆಳಕು ಬರುವುದಿಲ್ಲ. ವರ್ಷಗಳು ಕಳೆದವು. ಶಿವರಾಜ ವಿದ್ಯಾವಂತನಾಗಿ ತನ್ನ ಹಳ್ಳಿಯಲ್ಲೇ ಶಿಕ್ಷಕನಾದ. ಆ ಮಾಯಾದೀಪದ ಶಕ್ತಿಯಿಂದ ಸಿಕ್ಕಿದ ಸಂಪತ್ತನ್ನು ಊರಿನ ಮೂಲಭೂತ ಸೌಕರ್ಯಗಳಿಗೆ ಬಳಸಲಾಯಿತು. ಪ್ರತಿ ವರ್ಷ ಸಂಜೆ ಹೊತ್ತು ಹಳ್ಳಿಯ ಮಕ್ಕಳು ಶಿವರಾಜನ ಸುತ್ತ ಸೇರುತ್ತಿದ್ದರು.
ಗುರುಗಳೇ, ಮಾಯಾದೀಪದ ಕತೆ ಹೇಳಿ.
ಮಕ್ಕಳೇ, ಮಾಯಾದೀಪ ಕೇವಲ ಒಂದು ಉಪಕರಣ. ನಮಗೆ ನಿಜವಾದ ಶಾಂತಿ ಸಿಕ್ಕಿದ್ದು ಯಾವಾಗ ಗೊತ್ತಾ? ಲಾಲಸೆಯನ್ನು ಬಿಟ್ಟು ಶುದ್ಧ ಮನಸ್ಸಿನಿಂದ ನನ್ನ ಬಯಕೆಯನ್ನು ಕೇಳಿದಾಗ. ಪ್ರಕಾಶವು ಉದ್ದೇಶದಲ್ಲಿದೆ, ಮಾಯೆಯಲ್ಲಿ ಅಲ್ಲ. ದುಡ್ಡಿನ ಕನಸುಗಳಿಗಿಂತ ಶುದ್ಧ ಹೃದಯ ದೊಡ್ಡದು. ಏಕೆಂದ್ರೆ ಲಾಲಸೆಯಿಂದ ಸಿಕ್ಕುವ ಸುಖ ಕಡಿಮೆ, ಆದರೆ ನಿಷ್ಠೆಯಿಂದ ಸಿಕ್ಕ ಶಾಂತಿ ಶಾಶ್ವತ.
ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು. ಇನ್ನಷ್ಟು ಕತೆಗಳಿಗಾಗಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.